ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ DivyaHuilgol life coach. ನನ್ನ 100 ದಿನಗಳ 100 ಕಥೆಯ ಸರಣಿಗೆ ಸ್ವಾಗತ. ಇಂದು ಮತ್ತೊಂದು ಕಥೆಯೊಂದಿಗೆ. ನಮ್ಮ ಜೀವನದಲ್ಲಿ ನಾವೇ ರೂಢಿಸ್ಕೊಂಡಂತ ಕೆಲವೊಂದು ಹವ್ಯಾಸಗಳು, ಕೆಲವೊಂದು ಸಂಪರ್ಕಗಳಾಗಿರ್ಬೋದು, ನಮ್ಮ ಜೀವನ ಶೈಲಿನೇ ಆಗಿರ್ಬೋದು. ಕೆಲವು ವರ್ಷ ಕಳೆದ ನಂತರ ಇದು ನಮಗ್ ಬೇಡ ಅಂದ್ರೆ ನಾವೇ ಕಿತ್ತಾಕಕ್ಕಾಗ್ಲಿ ಬಿಡಕ್ಕಾಗ್ಲಿ ಅಸಾಧ್ಯ ಆಗ್ಬಿಟ್ಟಿರುತ್ತೆ. ಯಾಕೆ ಗೊತ್ತಾ? ಬನ್ನಿ ಒಂದು ಪುಟ್ಟ ಕಥೆಯೊಂದಿಗೆ ಹೇಳ್ತೀನಿ. ಒಂದು ಕುಟುಂಬ ಇರುತ್ತೆ. ಆ ತಂದೆ ತಾಯಿಗೆ ಒಬ್ಬ ಮಗ ಇರ್ತಾನೆ, ಪುಟ್ಟ ಹುಡುಗ. ಇಷ್ಟು ಹಠ ಮೊಂಡತನ ಇರುತ್ತಂದ್ರೆ ಆ ತಂದೆ ತಾಯಿಗೆ ಅವನ್ನ ಸುಧಾರಿಸೋದೆ ಬೆಳೆಸೋದೆ ಬಹಳ ಕಷ್ಟ ಆಗ್ಬಿಟ್ಟಿರುತ್ತೆ. ಇಬ್ರು ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಅಲ್ಲೇ ಹತ್ರದಲ್ಲಿದ್ದಂತ ಒಂದು ಆಶ್ರಮಕ್ಕೆ ಆ ಹುಡುಗನ್ನ ಬಿಡ್ಬೇಕಂತ ಡಿಸೈಡ್ ಮಾಡ್ತಾರೆ. ಹಾಗೆ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲೊಬ್ರು ವೃದ್ಧರು ಇರ್ತಾರೆ. ಅವ್ರ ಹತ್ರ ತಮ್ಮ ಮಗನ್ನ ಬಿಟ್ಟು ಅವನ ಬಗ್ಗೆ ಎಲ್ಲ ಹೇಳಿ, ನನ್ ಮಗ ಸ್ವಲ್ಪ ಶಾಂತನಾದ್ರೆ ಸಾಕು, ಒಳ್ಳೆ ಸುಸಂಸ್ಕೃತನಾದ್ರೆ ಸಾಕು, ನಿಮ್ ಮೇಲೆ ಬಿಟ್ಟಿದೀವಿ ಜವಾಬ್ದಾರಿನ ಅಂತ ಹೇಳಿ ಬಿಡ್ತಾರೆ. ಆ ವೃದ್ಧರು ಹೇಳ್ತಾರೆ ಹುಡುಗನ್ಗೆ, ನಾ ಹೇಳುವಂತ ಪ್ರತಿನಿತ್ಯದ ಕೆಲಸಗಳನ್ನ ನೀನ್ ಮಾಡಿದ್ರಷ್ಟೇ ನಿನ್ನ ಊಟ ಆಟ ಎಲ್ಲ ನಿನಗ್ ಸಿಗೋದು ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಹುಡುಗನೂ ಒಪ್ಕೋತಾನೆ. ಮೊದಲನೇ ದಿನ ಆ ಹುಡುಗನ್ನ ಹತ್ರದಲ್ಲೇ ಇದ್ದಂತ ಒಂದು ಹೊಲಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿದ್ದಂತ ಒಂದಷ್ಟು ಕಳೆ ಎಲ್ಲ ಬೆಳ್ಕೊಂಡಿರುತ್ತೆ, ಹುಲ್ ಬೆಳ್ದಿರುತ್ತೆ. ಇದನ್ನೆಲ್ಲ ಇವತ್ತು ನೀನ್ ಕಿತ್ತಾಕ್ಬೇಕು, ಇದು ನಿನ್ನ ಇವತ್ತಿನ ಕೆಲಸ, ಇದನ್ನ ಕಿತ್ತಾಕಿದ್ರೆ ನಿನ್ಗೆ ಊಟ ಆಟ ಎಲ್ಲ ಸಿಗೋದು ಅಂತ ಹೇಳ್ತಾರೆ. ಹುಡುಗ ಇಷ್ಟೇನಾ ಸಣ್ಣ ಕೆಲಸ ಅಂತ ಹೇಳಿ ಬಹಳ ಹುಮ್ಮಸ್ಸಿಂದ ಅಲ್ಲಿದ್ದಂತ ಒಂದಷ್ಟು ಹುಲ್ಲುಗಳನ್ನೆಲ್ಲ ಕಿತ್ತಾಕ್ತಾನೆ, ಕ್ಲಿಯರ್ ಮಾಡ್ತಾನೆ. ಎರಡನೇ ದಿನ ಮತ್ತೆ ಅದೇ ವೃದ್ಧರು ಆ ಹುಡುಗನ ಕರ್ಕೊಂಡು ಮತ್ತೊಂದು ಜಾಗಕ್ಕೆ ಹೋಗ್ತಾರೆ. ಅಲ್ಲಿ ಸ್ವಲ್ಪ ಗಿಡಗಳು ಬೆಳ್ದಿರುತ್ತೆ, ಸಣ್ಣ ಪುಟ್ಟ ಗಿಡಗಳು ಬೆಳ್ದಿರುತ್ತೆ. ಅವತ್ತೊಂದ್ ದಿನ ಆ ಹುಡುಗನ್ ಕೆಲಸ ಏನಂದ್ರೆ ಅದನ್ನ ಕಿತ್ತಾಕ್ಬೇಕು, ಕ್ಲೀನ್ ಮಾಡ್ಬೇಕು. ಹುಡುಗ ಅದನ್ನು ಕೂಡ ಹುಮ್ಮಸ್ಸಿನಿಂದಾನೇ ಮಾಡ್ತಾನೆ. ಮೂರನೇ ದಿನ ಮತ್ತೊಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಸ್ವಲ್ಪ ದಟ್ಟವಾಗಿ ಗಿಡಗಳು ಬೆಳ್ದಿರುತ್ತೆ, ಪೊದೆ ತರ ಎಲ್ಲ ಬೆಳ್ಕೊಂಡ್ಬಿಟ್ಟಿರುತ್ತೆ. ಅದನ್ನ ಕ್ಲೀನ್ ಮಾಡ್ಲಿಕ್ಕೆ ಹೇಳ್ತಾರೆ. ಸ್ವಲ್ಪ ಕಷ್ಟ ಆದ್ರೂ ಕೂಡ ಹುಡುಗ ಹೇಗೋ ಬೇವರು ಸುರಿಸಿ ಕಷ್ಟಪಟ್ಟು ಅದನ್ನೆಲ್ಲ ಕಿತ್ತಾಕಿ ಕ್ಲೀನ್ ಮಾಡ್ತಾನೆ. ನಂತರ ನಾಲ್ಕನೇ ದಿನ ಆ ವೃದ್ಧರು ಆ ಹುಡುಗನ್ನ ಸ್ವಲ್ಪ ದಟ್ಟವಾಗಿ ಬೆಳೆದಿರುವಂತ ಮರಗಳ ಕಾಡಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಅವನಿಗೆ ಹೇಳ್ತಾರೆ, ಇವತ್ತಿನ ನಿನ್ನ ಕೆಲಸ ಈ ಮರಗಳನ್ನ ಕಿತ್ತಾಕ್ಬೇಕು ಅಂತ ಹೇಳ್ತಾರೆ. ಆಗ ಹುಡುಗನ್ಗೆ ಆಶ್ಚರ್ಯ ಆಗುತ್ತೆ. ನಾನು ಇಷ್ಟು ಚಿಕ್ಕ ಹುಡುಗ, ನನ್ಗೆ ಈ ಮರಗಳನ್ನ ಇಷ್ಟು ಬೇರಿರುವಂತ ಮರನ ಕಿತ್ತಾಕೋದು ನನ್ ಕೈಲಿ ಸಾಧ್ಯನಾ ಅಂತ ಹೇಳಿ ಕೇಳ್ತಾರೆ. ಆಗ ವೃದ್ಧರು ಹೇಳ್ತಾರೆ, ನೀನ್ ಇವತ್ತು ಇಲ್ಲಿ ಕಲಿಕೆ ಈ ಆಶ್ರಮಕ್ಕೆ ಬಂದಿರೋದು ಇದೇ ಪಾಠನ ಕಲೀಲಿಕ್ಕೆ ಅಂತ ಹೇಳ್ತಾರೆ. ನೀನು ಮೊದಲನೇ ದಿನ ಹುಲ್ಲಿನಂತಿದ್ದಂತ ಆ ಗರಕೆ, ಹುಲ್ಲು, ಆ ಗಿಡಗಳನ್ನೆಲ್ಲ ಕಿತ್ತಾಕೋದು ಬಹಳ ಈಸಿ ಆಯ್ತು ನಿನಗೆ. ಎರಡನೇ ದಿನನೂ ಕೂಡ ಅದು ಪುಟ್ಟ ಗಿಡಗಳು, ಅದನ್ನು ಕೂಡ ನೀನು ಕಿತ್ತಾಕಿದೆ. ಆದ್ರೆ ಇವತ್ತು ಇಷ್ಟು ಆಳವಾಗಿ ಬೇರಿರುವಂತ ಮರನ ಕಿತ್ತಾಕೋದು ಎಷ್ಟು ಕಷ್ಟ ಆಗ್ತಿದ್ಯಲ್ವಾ? ನಿನ್ನ ಜೀವನನೂ ಅಷ್ಟೇ. ನೀನು ಇವತ್ತು ರೂಢಿಸ್ಕೊಳ್ಳುವಂತಹ ಹವ್ಯಾಸಗಳು, ಚಟಗಳು ನಿನ್ನ ನಾಳಿನ ಭವಿಷ್ಯದಲ್ಲಿ ಬಹಳ ಗಟ್ಟಿಯಾಗಿ ಬೇರೂರ್ ಬರುತ್ತೆ. ಸ್ನೇಹಿತರೆ, ನಮ್ಗೆಲ್ಲ ಇದ್ರಿಂದ ಏನ್ ಗೊತ್ತಾಗುತ್ತೆ? ನಾವು ಚಿಕ್ಕ ವಯಸ್ಸಿಂದ ಕೇಳ್ಕೊಂಡೇ ಬಂದಿದೀವಿ ಈ ಪಾಠನ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತ ಅಲ್ವಾ?
ಯಾವುದೇ ಒಂದು ಹವ್ಯಾಸ, ಯಾವುದೇ ಒಂದು ಜೀವನ ಶೈಲಿ ಆಗಿರ್ಬೋದು, ನಮ್ಮ ಸಂಪರ್ಕಗಳಾಗ್ಬೋದು, ನಮ್ಮ ಯೋಚನಾ ಶಕ್ತಿ ಆಗಿರ್ಬೋದು, ನಾವ್ ಎಷ್ಟು ಸಕಾರಾತ್ಮಕವಾಗಿ ನಾವ್ ಯೋಚನೆ ಮಾಡ್ಕೊಂಡ್ ಬರ್ತೀವಿ, ಇದೇ ನಮ್ಮ ಜೀವನವನ್ನ ತಗೊಂಡ್ ಹೋಗೋದು. ಹಾಗಾಗಿ ಯಾವುದೇ ಅನವಶ್ಯಕ ಅನ್ಸಿದಂತ ಒಂದು ಹವ್ಯಾಸಗಳಾಗಿರ್ಬೋದು, ಯಾವುದೇ ಒಂದು ಸಂಪರ್ಕ ಆಗಿರ್ಬೋದು, ಅವತ್ತಿಗೆ ಅದನ್ನ ಕಟ್ ಮಾಡ್ಬಿಡಿ. ಇಲ್ಲ ಅಂದ್ರೆ ಮುಂದೊಂದು ದಿನ ಅದು ಈ ಮಟ್ಟಕ್ಕೆ ಬೇರೂರುತ್ತೆ ಅಂದ್ರೆ ಮರವಾಗಿ ಬೆಳೆದ್ಬಿಟ್ಟಿರುತ್ತೆ ನಮ್ಮಲ್ಲೇನೆ, ನಮ್ಮಿಂದನೇ ಅದನ್ನ ಕಿತ್ತಾಕೋದು ಅಸಾಧ್ಯ ಆಗ್ಬಿಡುತ್ತೆ. ಅದು ಮಕ್ಳಾಗ್ಬೋದು, ದೊಡ್ಡೋರಾಗ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಯಾಕೆ ಒಂದ್ಸರಿ ಟ್ರೈ ಮಾಡಿ ನೋಡ್ಬಾರ್ದು ಅಂತ ಮಾಡಕ್ ಹೋದವ್ರು ಎಷ್ಟೋ ಜನ ಅದರಿಂದ ಹೊರಗೆ ಬರಕ್ಕಾಗಿಲ್ಲ. ಹಾಗಾಗಿ ಒಳ್ಳೆ ಅಭ್ಯಾಸಗಳನ್ನೇ ಅಳವಡಿಸ್ಕೊಳ್ಳಿ, ಅನವಶ್ಯಕ ಅಂದಿದ್ದಕ್ಕೆ ಬೇಡ ಅಂತಾನೆ ನಿರ್ಧಾರ ಮಾಡಿ. ಕತೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಂದಿ ನಿಮ್ಮ ಪ್ರೀತಿಯ DivyaHuilgol, life coach.